Mukaleppa ಒಬ್ಬ ಕಳ್ಳ, ನಮ್ಮ ಮಗಳನ್ನ ಆರಿಸ್ಕೊಂಡು ಹೋಗಿದ್ದಾನೆ, ತಲೆ ಕೆಡಿಸಿದ್ದಾನೆ, ಶೂಟಿಂಗ್ ಅಂತ ಹೇಳಿ ದಾಂಡೇಲಿ ಅಂತ ಹೇಳಿ ನೋಡಿ ಈಗ ಮಗಳನ್ನ ಕದ್ದು ಮದುವೆಯಾಗಿದ್ದಾನೆ. ಅದು ಸುಳ್ಳು ದಾಖಲೆಯನ್ನ ಕೊಟ್ಟು ನಾವು ನಮ್ಮ ಮಗಳನ್ನ ಇಪ್ಪತ್ತೆರಡು ವರ್ಷಗಳ ಕಾಲ ಕಷ್ಟಪಟ್ಟು ಸಾಕಿದಕ್ಕೆ ನೋಡಿ ಎಂಥ ಒಂದು ಪ್ರತಿಫಲ ಸಿಕ್ಕಿತು. ನಮ್ಮನ್ನ ಈ ಒಂದು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾಳಲ್ಲ, ನಿಜವಾಗ್ಲೂ ಕೂಡ ನಮಗಿಂತ ಈಗ ಬಂದಂಥ ವ್ಯಕ್ತಿನೇ ಇಂಪಾರ್ಟೆಂಟ್ ಆಗೋದನ್ನ. ನಾವು ತುಂಬಾನೇ ಕಷ್ಟಪಟ್ಟು ನಮ್ಮ ಮಗಳನ್ನ ಸಾಕಿದ್ವಿ, ಓದಿಸಿದ್ವಿ. ಆದ್ರೆ ನಮಗೆ ಆಕೆ ಒಳ್ಳೆ ಉಡುಗೊರೆಯನ್ನೇ ಕೊಟ್ಲು, ನಮ್ಮ ಮಾನ ಮರ್ಯಾದೆಯನ್ನು ಕೂಡ ಹರಾಜಾಕಿದ್ಲು, ಮುಸಲ್ಮಾನ್ ಹುಡುಗನನ್ನ ಮದುವೆಯಾದ್ಲು. ನಾವೇ ಹುಡುಗನನ್ನ ಹುಡುಕ್ತಾ ಇದ್ವಿ, ಅಷ್ಟರಲ್ಲೇ ಆಕೆ ಯಾವುದೋ ಒಂದು ಹುಡುಗನನ್ನ ಪ್ರೀತಿಸಿ ಮದುವೆಯಾಗ್ಬಿಟ್ಟಿದ್ದಾಳೆ. ಅಲ್ಲಿ ನೋಡಿದ್ರೆ ಆತ ಆತನಿಗೆ ಬೇಕಾಗಿರುವ ರೀತಿ ಮುಸಲ್ಮಾನ ರೀತಿಯ ಒಂದು ನೋಡ್ಕೋತಾ ಇದ್ದಾನೆ. ಹಣೆಯಲ್ಲಿ ಕುಂಕುಮ ಇಲ್ಲ, ಕುತ್ತಿಗೆಯಲ್ಲಿ ತಾಳಿ ಇಲ್ಲ, ಕೈಯಲ್ಲಿ ನೋಡಿದ್ರೆ ಉರ್ದು ಭಾಷೆ ಇದೆ. ಇದನ್ನೆಲ್ಲ ನೋಡಿದ್ರೆ ನಮಗೆ ಹೊಟ್ಟೆ ಉರಿಯೋದಿಲ್ವಾ? ಇದಕ್ಕೋಸ್ಕರನೇ ನಾವು ಇಷ್ಟು ವರ್ಷಗಳ ಕಾಲ ಆಕೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದು. ಯೂಟ್ಯೂಬ್ ಮಾಡ್ತೀನಿ ಅಂದ್ಲು, ಅದಕ್ಕೋಸ್ಕರ ನಾವು ಕಳಿಸ್ತಾ ಇದ್ವಿ, ಶೂಟಿಂಗ್ ಅಂತೆಲ್ಲ ಹೋಗ್ತಾ ಇದ್ದು. ಅದು ಯಾವಾಗ ಲವ್ ಮಾಡಿದ್ಲು ನೋಡಿ, ಈ ಥರ ನಮ್ಮ ಮಾನ ಮರ್ಯಾದೆ ತೆಗೆದಿದ್ದಾಳೆ ಅಂತ ಶಿವಕ್ಕ ತುಂಬಾನೇ ಕಣ್ಣೀರು ಹಾಕಿದ್ದಾರೆ. ಅಂದ್ರೆ ಗಾಯತ್ರಿ ಜಾಲಿಯಾಳ್ ಅವರ ತಾಯಿ ಅವರು, ತಂದೆ ತಾಯಿ ಇಬ್ಬರು ಕೂಡ ದೂರನ ಕೊಡ್ತಾರೆ. ವಿಚಾರಣೆಗೂ ಕೂಡ ಇಬ್ಬರು ಅಂದ್ರೆ ಗಾಯತ್ರಿ ಅವರು ಬಂದಿರ್ತಾರೆ. ಸೊ ಸಾಕಷ್ಟು ರೀತಿಯಲ್ಲಿ ಎಲ್ಲವೂ ಕೂಡ ನಡೆದಿದೆ. ಪ್ರೆಸ್ ಮೀಟ್ಗಳನ್ನ ಮಾಡ್ತಾರೆ, ಕಣ್ಣೀರು ಹಾಕ್ತಾರೆ. ಆದ್ರೆ ಇಬ್ಬರು ಅಧಿಕೃತವಾಗಿ ಮದುವೆಯಾಗಿದ್ದಾರೆ. ನಕಲಿ ದಾಖಲೆ ಕೊಟ್ಟಿರ್ಬೋದು, ಬಟ್ ಅಧಿಕೃತವಾಗಿ ಆ ಮದುವೆ ಆಗೋಗಿದೆ. ಸೊ ಹಾಗಾಗಿ ಇಬ್ಬರನ್ನು ಕೂಡ ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ.